ಸಿನಿಮಾದಲ್ಲಿ ಪ್ರಯತ್ನ ಮುಖ್ಯ, ಪ್ರಯತ್ನ ಮಾಡದೆ ಏನು ಸಾಧನೆ ಮಾಡಲು ಸಾಧ್ಯವಿಲ್ಲ. ಪುನೀತ್ ರಾಜ್ಕುಮಾರ್ ಎಷ್ಟು ಚೆನ್ನಾಗಿ ಸ್ಮೈಲ್ ಮಾಡ್ತಿದ್ದಾರೆ ನೋಡು.
ಅಲ್ವಾ? ಇದು ಚೆನ್ನಾಗಿ ಮಾಡ್ಸಿದ್ದಾರೆ. ಬಟ್ ಈ ಫೋಟೋ ತುಂಬಾ ಚೆನ್ನಾಗೈತೆ.
ಆ ಪುನೀತ್ ರಾಜ್ಕುಮಾರ್ ಸರ್ ಅವರ ತಾಯಿ.
ತಾಯಿ ಸೆಲ್ಫಿ ಇದೆಯಾ?
ಇಲ್ಲ, ವ್ಲಾಗ್.
ವಿಡಿಯೋದಲ್ಲಿ ಬ್ಲಾಗಲ್ಲಿ ನಮ್ಮ ಮದ್ವೆಲಿ
ಹ್ಮ್ ಹೌದು. ಈ ವ್ಲಾಗ್ ನೋಡ್ತಿದ್ರೆ ಈ ನಂಬರಿಗೆ ಫೋನ್ ಮಾಡಿಬಿಟ್ಟು ಹೋಗಿ. ಓಕೆ ಓಕೆ ನಾವು
ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ.
ಈಗ ನಾವು ರಾಜ್ಕುಮಾರ್ ಸ್ವಾ ಸಮಾಧಿ
ಆನ್ ಮಾಡಿದ್ದೀನಿ.
ಮಾಡು, ಮಾಡ್ಕೊಂಡೆ ಬಾ ಬಾ ಬೇಗ ಬಾ. ಮಾಡ್ತಾರೆ ಫಸ್ಟ್ ಅಲ್ಲಾಸೆ ಬಿಡೋ ನಮ್ಮ
ಈಗ
ನೀರ್ ಬಿಡ್ತಾರೆ, ಇವಾಗ ಬಿಟ್ಟಿಲ್ಲ.
ನಿಧಾನಕ್ಕೆ ತೋರಿಸು ಕ್ಲೀನಾಗಿ.
ತೋರಿಸ್ತಾ ಇದ್ದೀನಿ.
ಬಿಟ್ಟಿದ್ರೆ
ಫಸ್ಟ್ ಫ್ರೆಂಡ್ಸ್ ಹಿಂಗಿರ್ಲಿಲ್ಲ ಅಲ್ಲ, ಅಲ್ಲಿ ಮಾಡ
ನೀರು ಬಿಟ್ಟಿದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಫಿಶ್ ಎಲ್ಲ ಬಿಡ್ತಾರೆ.
ಅದಕ್ಕೆ ಅದಕ್ಕೆ ಅಲ್ಲಿ
ಸಮಾಧಿ ಆದಾಗಿಂದ ಇಲ್ಲ ಸುತ್ತ ಹಾಕೊಂಡ್ ಬಿಡ್ತಾರೆ.
ಹಾ ಕೇಳಿಸ್ಕೊಂಡ್ರಾ? ಇಲ್ಲೂ ಮೇ ಬಿ ನೀರೇ ಬಿಡ್ತಾರೆ.
ಹಾ, ನೀರು ಬಿಡ್ತಾರೆ, ಹರಿಯೋ ಥರ ಬಿಡ್ತಾರೆ
ಸಮೂಕ್ ಹಿಡ್ಕ ಮೊಬೈಲು ನನ್ ಸ್ಟ್ರೈಟ್ ಹಿಡ್ಕ.
ನೋಡಿ. ಇಲ್ಲಿಂದ ನೀರು ಇಲ್ಲಿಗೆ ಬರುತ್ತೆ. ಅವಳು ಜಂಪ್ ಮಾಡಿದ ವಿಡಿಯೋನೇ ಮಾಡಲಿಲ್ಲ.
ಹಂಗ ಅಡ್ಡಡ್ಡ ಹಿಡ್ಕೊಬೇಡ, ಸ್ಟ್ರೈಟ್ ಹಿಡ್ಕ.
ಹಿಂಗ
ಹಂಗಲ್ಲ, ಅಡ್ಡ ಅಡ್ಡಡ್ಡನೆ ಸಮೂಕ್ ಹಿಡ್ಕ ಕೈ ಆಗ್ಲಾಗ್ಲ. ಹಾ ಅಲ್ಲ ಫುಲ್ಲು
ಹಿಂಗ ಆಯ್, ನನ್ನ ಕಾಲೇಜಿಗೆ ನನಗೆ ಬೇಡ, ಯಾಕೋ ವಿಡಿಯೋ ಮಾಡೋಕೆ ಇಷ್ಟ ಆಗ್ತಿಲ್ಲ. ಹಸ್ಬೆಂಡ್ ನೋಡ್ತಾರೆ ಅಂತ
ಹ್ಮ್ ನೋಡ್ತಾ ಇದ್ದೀರಾ ನೋಡಿ. ಸೊ ನಾವ್ ಇದನ್ನ ಮುಗಿಸ್ಕೊಂಡು ನೆಕ್ಸ್ಟ್ ಶಾಪಿಂಗ್ ಹೋಗ್ಬೇಕು. ನೀನ್ ಏನ್ ಮಾಡ್ತಾ ಇದೀಯಾ ನೋಡಿ.
ಆ ಪಾರ್ಕ್ ಮಾಡ್ತಾ ಇದ್ದೀನಿ.
ನಮ್ಮ ಕ್ಯಾಮ್ರಾಮನ್ ಸೂಪರ್ ಆಗಿ ವಿಡಿಯೋ ಹಿಡಿತಾ ಇದ್ದಾರೆ.
ಕ್ಯಾಮ್ರಾಮ್ಯಾನ್ ಸರಿ ಇಲ್ಲ, ನೀಟಾಗಿ ಮಾಡ್ತಾ ಇಲ್ಲ.
ಕ್ಯಾಮ್ರಾಮನ್ ಚೆನ್ನಾಗಿಲ್ಲ, ನೀಟಾಗಿ ಮಾಡ್ತಾ ಇಲ್ಲ ನಮ್ ಕ್ಯಾಮ್ರಾಮನ್. ಮೊನ್ನೆ ಪುನೀತ್ ರಾಜ್ಕುಮಾರ್ ಬರ್ಡೇ ದಿನ
ನೋಡಿ, ತಗೊಬನ್ನಿ.
ಕೊಡಿ ಹೋಗ್ಲಿ, ಪರವಾಗಿಲ್ಲ.
ಜನ ಸಾಗ್
ಹಿಂಗೇನೋ ಸ್ಟ್ರೈಟ್ ಸಮೂಕ್ ಇಕ್ಬೇಕು ಅಯ್ಯ.
ಹಿಂದೆ ಅದು ಮಾಡಿರೋದು
ತಗೋಬೋದು, ತಗೋ. ಅವ್ರು ಇಕ್ಕಿರೋದನ್ನ ಬಿಟ್ಟು ಬೇರೆ ತಗೊಂತಾರ ಒಂದು. ನಾನೊಂದು ರೆಡ್ ತಗೊಂತೀನಿ ಫ್ರೆಂಡ್ಸ್. ನಾವೊಂದು ರೆಡ್ ರೋಸ್ ತಗೊಂಡಿದ್ದೀವಿ.
ಫೋಟೋ ತೆಗಿ ಒಂದ.
ಪಿಂಕ್
ಬಟ್ ಈ ಫೋಟೋ ತುಂಬಾ ಚೆನ್ನಾಗೈತೆ. ಅಂದ್ರೆ ಡೈಲಿ ಇದು ಹಿಂಗೆ ಇರುತ್ತೆ ಫ್ಲವರ್.
ಹ್ಮ್ ನೋಡಿ, ಆ ಪುನೀತ್ ರಾಜ್ಕುಮಾರ್ ಸರ್ ಅವರ ತಾಯಿ.
ತಾಯಿ
ಆ್ಯಂಡ್
ಫಸ್ಟು
ಇವ್ರಿಗೆ ಬಿಡ್ತಿರ್ಲಿಲ್ಲ ಗಗು, ಫಸ್ಟ್ ಇವ್ರಿಗೆ ಬಿಡ್ತಿರ್ಲಿಲ್ಲ.
ಹ್ಮ್
ಯಾವಾಗ ಪರ್ಮಿಷನ್ ಸರ್ದು ಹಾಕಿದ್ರು ಅವಾಗ ಬಿಟ್ಟಿರೋದು. ಇಲ್ಲಿಗೆ ಕ್ಲೋಸ್ ಆಗಿತ್ತು, ಇಲ್ಲಿಗೆ ಕ್ಲೋಸ್.
ಫಸ್ಟ್ ಹಿಂಗೆ ಬಂದು ಹಿಂಗೆ ಹೋಗ್ತಿದ್ವಿ ಪಾಪ. ಇಲ್ಲಿ ಕ್ಲೋ ಇಲ್ಲಿ ಕ್ಲೋಸ್ ಆಗಿತ್ತು.
ಹಿಂಗೆ ಬಂದು ಹಿಂಗೆ ಹೋಗ್ಬೇಕಿತ್ತು.
ಇಲ್ಲೆಲ್ಲ ನೀರ್ ಬಿಟ್ಟಿರ್ತಾರೆ.
ಇದೇ ಜಾಗದಲ್ಲಿ
ಇಲ್ಲೆಲ್ಲ ನೀರು ಬಿಟ್ಟಾಗ ಸಖತ್ತಾಗಿರುತ್ತೆ.
ಇವ್ರ ಇವ್ರ ಬರ್ಡೇಗೆ
ಇವರ ಮದುವೆ ಎಲ್ಲ ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಬಂದಾಗ ನಮ್ಮ ಅಪ್ಪ ದೊಡ್ಡಪ್ಪ ಇಲ್ಲಿ ನಿಂತ್ಕೊಂಡು ಫೋಟೋ ತಗೊಂಡಿದ್ರು.
ನಮ್ಮ ಮದ್ವೆಲಿ
ಹೌದು. ಓ
ಆ ನಾನು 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 ಸೆಲ್ಫಿಲ್ ಇದೆಯಾ?
ಇಲ್ಲ, ವ್ಲಾಗ್.
ವಿಡಿಯೋದಲ್ಲಿದ್ದಾಳೆ, ಬ್ಲಾಗಲ್ಲಿ ಇದ್ದಾಳೆ.
ನಾನು ನಾನು ನಾನು
ಹ್ಮ್ ಮತ್ತೆ ಇಲ್ಲ ಅಲ್ಲಿ
ನೆಕ್ಸ್ಟ್ ಡೇ ಅವ್ರ ಬರ್ಡೇ.
ಅವ್ರದ್ದು ಯಾವ್ಯಾವ ಮೂವಿಗಳಿದೆಯೋ ಅದೆಲ್ಲ ಹಾಕಿದ್ದಾರೆ.
ಫ್ರೆಂಡ್ಸ್, ಇಲ್ಲಿ ನೋಡಿ.
ನನ್ನ ಬರ್ಡೇ ಆಗಿ ನೆಕ್ಸ್ಟ್ ಡೇನೆ ಇವ್ರದ್ದು ಬರ್ಡೇ.
ಇಲ್ಲೊಂದು ಫೋಟೋ ತಗೊಳ್ಳೋಣ. ಹಾ, ಹಿಂಗೆ ಸೆಲ್ಫಿಲ್ ತೆಗಿ ಗಗ್ಗು, ಮೇಲಿಂದ ಬಿಸಿಲಿಗೆ ಚೆನ್ನಾಗಿ ಕಾಣಿಸುತ್ತೆ.
ಇಂಥದ್ದು ಬೇಕು ಅಂದ್ರೆ ತಗೊಂಡೋಗಿ ಶಾಪಿಂಗ್ ಮಾಡೋಕೆ ಹತ್ತು ಗಂಟೆ ಆಯ್ತು.
ಟೈಮ್ ಇದ್ರು ಸಾಕಾಗಲ್ಲ.
ಸಿನಿಮಾ ಸೀರಿಯಲ್ನಲ್ಲಿ ಆ್ಯಕ್ಟಿಂಗ್ ಮಾಡಲು ಆಸಕ್ತಿ ಇದ್ದರೆ ಕಾಲ್ ಮಾಡಿ.
ಇಲ್ಲಿ ಡೈಲಿ
ಯಾರಿಗಾನ ಆಸಕ್ತಿ ಇದ್ದರೆ ಈ ವ್ಲಾಗ್ ನೋಡ್ತಿದ್ರೆ ಈ ನಂಬರಿಗೆ ಫೋನ್ ಮಾಡಿಬಿಟ್ಟು ಹೋಗಿ.
ಹೋಗ್ತಾ ಇದ್ದೀವಿ
ಹೋಗ್ತಾ ಇದ್ದೀವಿ. ಎಸ್, ಅಂಬರೀಷ್ ಸರ್ ಅವ್ರ ಸಮಾಧಿ ನೋಡೋಕ್ಕೆ.
ಹೋಗ್ತಾ ಇದೀವಿ ಅಂಬರೀಷ್ ಸರ್ ಅವರ ಸಮಾಧಿಗೆ. ನನ್ನ
<laughs>
ಸ್ಲಿಪ್ ಸಮುಕ್ ಹಿಡ್ಕೊ ಮೊಬೈಲ್ ನೀನ್ ಯಾಕೆ
ಇರು, ನಾನು ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಂಡಿದ್ದೀನಿ ಗಾಯ್ಸ್, ಸೊ ನನಗೆ ಬ್ಯಾಲೆನ್ಸ್ ಸಿಗ್ತಾ ಇಲ್ಲ.
ತರ ಫೀಲ್ ಆಗ್ತೈತೆ.
I am so sorry.
Seriously cameraman ಅವರಂತೂ ಏನ್ ವಿಡಿಯೋ ಮಾಡ್ತಾವ್ರ, ಹಿಂಗ್ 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 ಹಿಂಗಿರೋ ಫೋನ್ ಹಿಂಗ್ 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 ಇಡ್ತಾವ್ರೆ.
ಅವ್ರಿಗೆ ಕ್ಯಾಮ್ರಾ ಚೆನ್ನಾಗೈತಲ್ವಾ? ನಾವು ಬಂದಾಗ ಈ ತರ ಎಲ್ಲ ಇರ್ಲಿಲ್ಲ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇದು ಅಂಬರೀಷ್ ಸರ್ ಅವರ ಸಮಾಧಿ.
ಸಮಾಧಿ ಅಲ್ಲಿ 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 ಎಷ್ಟು
ಇವಾಗ ಈ ತರ ಎಲ್ಲ ಮಾಡಿದ್ದಾರೆ. ನಾವು ಬಂದಾಗ ಈ ತರ.
ನಾವೆಲ್ಲಿ ಬಂದಿದ್ದೀವಿ?
ಸಮಾಧಿ ನೋಡಕ್ಕೆ
ಸಮಾಧಿ ನೋಡಕ್ ಬಂದಿದ್ದೀವಿ.
ಇದೆಲ್ಲ ಕಂಟಿನ್ಯೂಸ್ ಸ್ಟುಡಿಯೋ. ಅಲ್ಲೆಲ್ಲ ಶೂಟಿಂಗ್ ಮಾಡ್ತಾರೆ.
ಇದು ಹಿಂಗ್ ಮಾಡಿರ್ಲಿಲ್ಲ.
ಇದೆಲ್ಲ
ಎಷ್ಟು ಹೆವಿ ಬಿಸಿಲು ಗೊತ್ತಾ ಅಪ್ಪ. ನಾವು ಶಾಪಿಂಗ್ ಮಾಡ್ಕೊಂಡು ಹೋಗೋಷ್ಟೊತ್ತಿಗೆ ಆಫ್ ಆಗೋಗ್ಬಿಡ್ತೀವಿ.
ಅಂಬರೀಷ್ ಅವ್ರ ಮಗ
ಈ ತರ ಅವರು ಸತ್ತಿದ್ದ ದಿನ ಹಾಲು ತುಪ್ಪ ಬಿಟ್ಟಿದ್ರಲ್ಲ, ಅವತ್ತೇ ಬಂದಿದ್ವಿ ನಾವು. ಅದು ಇಂದು ನಮ್ಮ ಯಜ್ ನಮ್ದು ಅವಾಗ ಹೊಸ ಮದ್ವೆ ಆದಾಗೂ ಬಂದಿದ್ವಿ ನಾನು ನಮ್ಮ ಯಜಮಾನ್ರು. ಆ ಫೋಟೋ ಇನ್ನೂ ಇದೆ. ಅವಾಗ ಹಿಂಗೆಲ್ಲ ಇರ್ಲಿಲ್ಲ.
ಸಿ ಅಲ್ಲಿ ಯಾರೋ ಇಬ್ರು ಲೇಡೀಸ್ ಫೋಟೋಸ್ ತಕ್ಕೋತಿದ್ದಾರೆ ನೋಡಿ ಗೈಸ್. ನಾವು ಇವಾಗ ಫೋಟೋಸ್ ತಕ್ಕೊಳ್ಳೋಣ.
ಇವ್ರ ಸಮಾಧಿ ನೋಡು, ಮುಟ್ಟಕ್
ನನಗೆ ಫ್ಲವರ್
ಅಲ್ಲಿ ಹೋಗಿ
ಹೋಗ್ಬೋದು, ಬಟ್ ಇವ್ರದ್ದು ಮುಟ್ಟಕ್ ಬಿಡಲ್ಲ. ರಾಜ್ಕುಮಾರ್ಗೆ
ಪಾದರಕ್ಷೆಗಳನ್ನು ಇಲ್ಲಿಯೇ ಬಿಟ್ಟು.
ಬನ್ನಿ ಹೋಗೋಣ. ಚಿಕ್ಕಮ್ಮ ಅದು
ಫೋಟೋಸ್ ಕ್ಲಿಕ್ ಮಾಡ್ಬೇಕಾ?
ನಮ್ಗೆ ಅಂಬರೀಷ್ ಕಂಡ್ರೆ ಬಹಳ ಇಷ್ಟ.
ಇಲ್ಲಿ ನೋಡಿ, ನಮ್ಮ ಫೋಟೋಗ್ರಾಫರ್ ಫೋಟೋ ತೆಗಿಯಕ್ಕೆ ನಿಂತ್ಕೊಂಡವ್ರಲ್ಲಿ.
ಎಷ್ಟು ಚೆನ್ನಾಗಿ ಸ್ಮೈಲ್ ಮಾಡ್ತಿದ್ದಾರೆ ನೋಡು.
ಅಲ್ವಾ? ಇದು ಚೆನ್ನಾಗಿ ಮಾಡ್ಸಿದ್ದಾರೆ ಇವರು. ಇವ್ರದ್ದು ಮುಟ್ಟಾಕ್ ಬಿಡ್ತಾರೆ ಗೊತ್ತಾ? ಹೌದು, ಇಟ್ಬಿಡು.
ಇಟೇ ಹೆಚ್ಚುಡ್ದೈತಾ? Okay okay, sorry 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 cameraman, ತೆಗೀರಿ.
ತುಪ್ಪ ಬಿಡೋ ದಿನ ರಜಾ ಕೊಟ್ಟಿದ್ರು ಕಂಪ್ನಿಯಿಂದ, ಬಂದಿದ್ದೆ ಅವಾಗ.
ಫುಲ್ ಪೀಸ್ಫುಲ್ ಆಗೈತಲ್ವಾ, ತಣ್ಣಗೆ.
ಹ್ಮ್, ಎಷ್ಟು ಚೆನ್ನಾಗಿದೆ ಅಲ್ವಾ?
ಈಗ ನಾವ್ ಇಲ್ಲಿಂದ ಹೋಗ್ತಾ ಇದ್ದೀವಿ ವಾಪಸ್. ಹ್ಮ್ ಟೈಮ್ ಆಗೋಗುತ್ತೆ ಗಾಯ್ಸ್, ಅದಕ್ಕೆ ಫಸ್ಟೇ ಹೋಗ್ಬಿಡ್ತಾ ಇದ್ದೀವಿ.
ಫೋನ್ ಮಾಡಿ ಕೇಳಲ್ಲ ಏನ್ ಮ್ಯಾಟ್ರ್ ಅಂತ. ಜಾಸ್ತಿ.
ಫುಲ್ಲು ಸೈಲೆಂಟ್ ಕೂಲ್ ಆಗೈತೆ ಪ್ಲೇಸ್. ಅಲ್ಲವ್ರು ಸ್ಟ್ಯಾಚು ತೋರಿಸ್ತಿದ್ದಾರೆ ಅಲ್ಲಿ.
ಹಲೋ ಹಲೋ, ಅಮ್ಮ ಫೋನ್ ಮಾಡಿದ್ದೆ.
ಓಕೆ, ಈಗ ನಾವೆಲ್ಲ ವಾಪಸ್ ಹೋಗ್ತಾ ಇದೀವಿ.
ಮಾಡ್ಬಿಟ್ಟಿಯಲ್ಲ ಇಬ್ರು ಕಾಯ್ತಾ ಇದೀವಿ.
ಬಿಸಿಲಿಗೆ ತುಂಬಾ ಬಿಸಿಲಿದೆ. ಸೊ ಮೊಬೈಲಲ್ಲಿ ಏನು ವಿಡಿಯೋ ಆಗ್ತೈತೆ ಅನ್ನೋದೇ ನಮಗೆ ಕಾಣಿಸ್ತಾ ಇಲ್ಲ ಸರಿಯಾಗಿ.
ಬಟ್ಟೆ ತಗೊಂಡೋಗಿ
ಆಲ್ರೆಡಿ ಇದು ಸಿನಿಮಾದಲ್ಲಿ ಪ್ರಯತ್ನ ಮುಖ್ಯ, ಪ್ರಯತ್ನ ಮಾಡದೆ ಏನು ಸಾಧನೆ ಮಾಡಲು ಸಾಧ್ಯವಿಲ್ಲ. ಪುನೀತ್ ರಾಜ್ಕುಮಾರ್. ಈ ನಂಬರ್ಗೆ ಕರೆ ಮಾಡಿ. ಯಾಕೆ ಈ ನಂಬರ್ಗೆ ಕರೆ ಮಾಡಿ? ಹಾಗೆ ಅಲ್ಲಿದೆ ನೋಡಿ ಮ್ಯೂಸಿಕ್ ಸರ್ ಅದು. ಸೊ ಇಲ್ಲಿಗೆ ಬಂದು ವಿಸಿಟ್ ಕೊಡಿ ಒಂದ್ಸಲಿ. ಯಾ, ಬಾಯ್ ಬಾಯ್.